ಎಲ್ಲರಿಗೂ ನಮಸ್ಕಾರ, ನಾನು NMChanna. ಈ ಒಂದು ವಿಡಿಯೋದಲ್ಲಿ ಛತ್ರಪತಿ ಶಿವಾಜಿ ಛತ್ರಪತಿ ಶಿವಾಜಿ ಮಹಾರಾಜರ ಕುರಿತು ಹತ್ತು ಸಾಲುಗಳ ಪುಟ್ಟ ಮಾಹಿತಿ, ಪುಟ್ಟ ಪ್ರಬಂಧ ನೋಡ್ತಾ ಹೋಗೋಣ. ಹಾಗೆ ಒಂದು ಮಾಹಿತಿ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ಬರಿಗೂ ಶೇರ್ ಮಾಡೋದು ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದು ಮಾಹಿತಿಯನ್ನ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಛತ್ರಪತಿ ಶಿವಾಜಿ ಮಹಾರಾಜ ಮಹಾರಾಜ ಮರಾಠ ಸಾಮ್ರಾಜ್ಯವನ್ನು ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು ಸ್ಥಾಪಿಸಿದರು. ಮತ್ತು ನೋಡಿ, ಛತ್ರಪತಿ ಶಿವಾಜಿ ಮಹಾರಾಜ ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಎರಡನೇ ಪಾಯಿಂಟ್, ಅವರು ಭಾರತದ ಭಾರತದ ಒಬ್ಬ ಧರ್ಮನಿಷ್ಠ ಹಿಂದೂ ಆಡಳಿತಗಾರ ಹಿಂದೂ ಆಡಳಿತಗಾರ ಆಡಳಿತಗಾರ. ಅವರು ಭಾರತದ ಒಬ್ಬ ಧರ್ಮನಿಷ್ಠ ಹಿಂದೂ ಆಡಳಿತಗಾರ. ಮೂರನೇ ಪಾಯಿಂಟ್, ಅವರು ಹತ್ತೊಂಬತ್ತು ಫೆಬ್ರವರಿ ಹದಿನಾರುನೂರ ಮೂವತ್ತರಂದು ಶಿವನೇರಿಯ ಕೋಟೆಯಲ್ಲಿ ಜನಿಸಿದರು ಕೋಟೆಯಲ್ಲಿ ಜನಿಸಿದರು. ಮತ್ತೊಮ್ಮೆ ನೋಡಿ, ಅವರು ಹತ್ತೊಂಬತ್ತು ಫೆಬ್ರವರಿ ಹದಿನಾರುನೂರ ಮೂವತ್ತರಂದು ಶಿವನೇರಿಯ ಕೋಟೆಯಲ್ಲಿ ಜನಿಸಿದರು. ನಾಲ್ಕನೇ ಪಾಯಿಂಟ್, ಅವರ ತಂದೆ ಶಹಾಜಿ ಭೋಸ್ಲೆ ಶಹಾಜಿ ಭೋನ್ಸ್ಲೆ, ತಾಯಿ ಜೀಜಾಬಾಯಿ ತಾಯಿ ಜೀಜಾಬಾಯಿ. ಐದನೇ ಪಾಯಿಂಟ್, ಅವರು ಬಾಲ್ಯದಿಂದಲೂ ಧಾರ್ಮಿಕ ಮತ್ತು ಯುದ್ಧ ಶಿಕ್ಷಣವನ್ನು ಪಡೆದರು. ಮತ್ತು ನೋಡಿ, ಅವರು ಬಾಲ್ಯದಿಂದಲೂ ಧಾರ್ಮಿಕ ಮತ್ತು ಯುದ್ಧ ಶಿಕ್ಷಣವನ್ನು ಪಡೆದರು. ಆರನೇ ಪಾಯಿಂಟ್, ಛತ್ರಪತಿ ಶಿವಾಜಿ ಅವರು ಛತ್ರಪತಿ ಶಿವಾಜಿ ಅವರು ಸಾಯಿಬಾಯಿ ಅವರನ್ನು ವಿವಾಹವಾದರು. ಛತ್ರಪತಿ ಶಿವಾಜಿ ಅವರು ಸಾಯಿಬಾಯಿ ಅವರನ್ನು ವಿವಾಹವಾದರು. ಏಳನೇ ಪಾಯಿಂಟ್, ರಾಯಗಢದಲ್ಲಿ ಪಟ್ಟಾಭಿಷೇಕವಾದ ಕೂಡಲೇ ರಾಯಗಢದಲ್ಲಿ ಪಟ್ಟಾಭಿಷೇಕವಾದ ಕೂಡಲೇ ಛತ್ರಪತಿ ಎನ್ನುವ ಛತ್ರಪತಿ ಎನ್ನುವ ಬಿರುದು ಪಡೆದರು. ಛತ್ರಪತಿ ಎನ್ನುವ ಬಿರುದು ಪಡೆದರು. ಎಂಟನೇ ಪಾಯಿಂಟ್, ಶಿವಾಜಿ ಆಳ್ವಿಕೆಯ ಮೊಘಲ್ ಚಕ್ರವರ್ತಿ ಶಿವಾಜಿ ಆಳ್ವಿಕೆಯ ಮೊಘಲ್ ಚಕ್ರವರ್ತಿ ಔರಂಗಜೇಬ್ನೊಂದಿಗೆ ಔರಂಗಜೇಬ್ನೊಂದಿಗೆ ನೊಂದಿಗೆ ಸಾಕಷ್ಟು ಹೋರಾಟ ಮಾಡಿದ ಸಾಕಷ್ಟು ಹೋರಾಟ ಮಾಡಿದ. ಒಂಬತ್ತನೇ ಪಾಯಿಂಟ್, ಛತ್ರಪತಿ ಶಿವಾಜಿ ಛತ್ರಪತಿ ಶಿವಾಜಿ ಮಹಾರಾಜರು ಮೂರನೇ ಏಪ್ರಿಲ್ ಹದಿನಾರುನೂರ ಎಂಬತ್ತರಂದು ನಿಧನರಾದರು. ಛತ್ರಪತಿ ಶಿವಾಜಿ ಮಹಾರಾಜರು ಮೂರನೇ ಏಪ್ರಿಲ್ ಹದಿನಾರುನೂರ ಎಂಬತ್ತರಂದು ನಿಧನರಾದರು. ಹತ್ತನೇ ಪಾಯಿಂಟ್, ಅವರು ಹದಿನಾರುನೂರ ಎಪ್ಪತ್ನಾಲ್ಕರಿಂದ ಹದಿನಾರುನೂರ ಎಂಬತ್ತರವರೆಗೆ ಭಾರತದಲ್ಲಿ ಮರಾಠ ಸಾಮ್ರಾಜ್ಯವನ್ನು ಆಳಿದರು ಆಳಿದರು ಸಾಮ್ರಾಜ್ಯವನ್ನು ಆಳಿದರು. ಓಕೆನಾ? ರೈಟ್. ಹಾಗಾದ್ರೆ ಒಂದು ಮಾಹಿತಿ ಅಂತ ಇಷ್ಟವಾಯ್ತು, ಇಷ್ಟವಾದ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದಿಂದ ಭೇಟಿಯಾಗೋಣ. Thank you, thank you for watching. Bye.